ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಾವು ಬೇಕಾದಷ್ಟು ರಾಜಕಾರಣಿಗಳನ್ನು ನೋಡಿದ್ದೇವೆ, ಆದರೆ ಇಂಥ ಅಪಾಯಕಾರಿ ರಾಜಕಾರಣಿಯನ್ನು ನೋಡೇ ಇರಲಿಲ್ಲ. ಸೋಲಿನ ಹತಾಶೆಯಲ್ಲಿ ಮನುಷ್ಯ ಯಾವ ರೀತಿಯಾದಂಥ ಮತಿ ವಿಭ್ರಮಣೆಗೆ ಒಳಗ ಭ್ರಮಣೆಗೆ ಒಳಗಾಗ್ತಾರೆ ಅನ್ನೋದಕ್ಕೆ ಅರವಿಂದ್ Kejriwal ಸಾಕ್ಷಿ ಇವತ್ತು. ಇವರು ಯಾವಾಗ ನಾನು ಗೆಲ್ಲೋದಿಲ್ಲ ಅಂತ ಅನುಮಾನ ಉಂಟಾಗತ್ತೋ, ಯಾವಾಗ ತಳಮಳ ಶುರುವಾಗತ್ತೋ, ಯಾವಾಗ ಹತಾಶ ಸ್ಥಿತಿಗೆ ಬರ್ತಾರೋ ಆವಾಗ ಜನರನ್ನೇ ಪ್ರಚೋದಿಸುವಂಥ ಕೆಲಸಕ್ಕೆ, ದ್ವೇಷ ರಾಜಕಾರಣ ಮಾಡುವಂಥ ಹಂತಕ್ಕೆ ಬಂದು ನಿಂತುಬಿಡ್ತಾರೆ. ಅಂಥದ್ದೊಂದು ಬಾಂಬನ್ನು ಇದ್ದಕ್ಕಿದ್ದ ಹಾಗೆ ದಿಲ್ಲಿಯ ಜನರ ಮೇಲೆ ಎಸಗಿದ್ದಾರೆ ಅರವಿಂದ್ Kejriwal. ಅರವಿಂದ್ Kejriwal ಮೊನ್ನೆ ಒಂದು ಹೇಳಿಕೆಯನ್ನು ಕೊಡ್ತಾರೆ, ಹರಿಯಾಣ ಸರ್ಕಾರ ಯಮುನಾ ನದಿಯಲ್ಲಿ ವಿಷವನ್ನು ಬೆರೆಸಿ ದಿಲ್ಲಿಯ ಜನರಿಗೆ ವಿಷವನ್ನು ಕುಡಿಸ್ತಾ ಇದ್ದಾರೆ. ತನ್ಮೂಲಕ ದಿಲ್ಲಿಯ ಜನ ಈ ವಿಷಪ್ರಾಶನಗೊಂಡಂಥ ನೀರಿನಿಂದ ಪದೇ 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 ಆರೋಗ್ಯಕ್ಕೆ ಆರೋಗ್ಯ ಹಾಳಾಗಿ ಅನಾರೋಗ್ಯ ಉಂಟಾಗಿ ಸಾವಿಗೀಡಾಗಲಿದ್ದಾರೆ. ಅಂಥದ್ದೊಂದು ಕೆಲಸವನ್ನು, ಅನಾಹುತಕಾರಿ ಕೆಲಸವನ್ನು ನಯಬ್ ಸಿಂಗ್ ಸೈನಿ ಸರ್ಕಾರ, ಹರಿಯಾಣ ಸರ್ಕಾರ ಮಾಡ್ತಾ ಇದೆ. ದಿಲ್ಲಿಯ ವಿರುದ್ಧ ದ್ವೇಷವನ್ನು ಕಾರ್ತಾ ಇದೆ. ತನ್ನ ಮೂಲಕ ದಿಲ್ಲಿಯ ಜನರ ಪ್ರಾಣಹರಣವಾಗಲಿದೆ. ಹರಿಯಾಣ ಸರ್ಕಾರ ಏನು ಮಾಡ್ತಾ ಇದೆ ಅಂತ ಇವ್ರ ಪರವ ಪ್ರಕಾರ, ಹರಿಯಾಣ ಸರ್ಕಾರ ಯಮುನಾ ನದಿಯಲ್ಲಿ ಅಮೋನಿಯಾವನ್ನು ಬೆರೆಸ್ತಾ ಇದೆ. ಈ ಅಮೋನಿಯಾದ ನೀರು ದಿಲ್ಲಿಗೆ ಹರಿದು ಬರುತ್ತೆ. ಆ ನೀರನ್ನು ಇಲ್ಲಿಯ ಜನರಿಗೆ ನಾವು ಶುದ್ಧೀಕರಿಸಿ ಕೊಡುವ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಶುದ್ಧೀಕರಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮೂರು ಮೂರು ವಾಟರ್ ಪ್ಲಾಂಟ್ಗಳು ಹಾಳಾಗಿದ್ದಾವೆ. ಹೇಗೆ ಜಪಾನ್ ಮೇಲೆ ಅಮೇರಿಕ ಅವತ್ತು ಹಿರೋಶಿಮಾ ನಾಗಾಸಾಕಿ ಮೇಲೆ ಬಾಂಬ್ ಬ್ಲಾಸ್ಟ್ ಮಾಡ್ತೋ, ಅದೇ ರೀತಿಯದಾದಂಥ ಕೃತ್ಯವನ್ನು, ಈ ಬಯಾಲಜಿಕಲ್ ವಾರನ್ನು ಈಗ ಭಾರತೀಯ ಜನತಾ ಪಾರ್ಟಿ ದಿಲ್ಲಿಯ ಜನರ ಮೇಲೆ ಮಾಡ್ತಾ ಇದೆ. ನೋಡಿ, ಒಂದು ಆರೋಪ ಮಾಡುವ ವ್ಯಕ್ತಿ ಜನರ ವಿರು ಮನಸ್ಸಿನಲ್ಲಿಯೇ ವಿಷವನ್ನು ಬೆರೆಸುವಂಥ ಕೆಲಸ ಮಾಡ್ತಾ ಇರುವಂಥ ಅರವಿಂದ್ Kejriwal. ಮೇಲ್ನೋಟಕ್ಕೆ ಇದು ಬಹಳ ಗಂಭೀರವಾಗಿ ಅಂತ ಅನಿಸೋದಿಲ್ಲ. ಆದರೆ ದಿಲ್ಲಿಯಲ್ಲಿ ವಾಸ ಮಾಡುವ ಜನ ನೀರು ಕುಡಿಯೋ ಮುಂಚೆ ಆಲೋಚನೆ ಮಾಡಬೇಕು, ಇದರಲ್ಲಿ ಅಮೋನಿಯಾ ಇದೆಯೋ ಹೇಗೆ, ಇದನ್ನು ಕುಡಿದ್ರೆ ಮುಂದಿನ ದಿನಗಳಲ್ಲಿ ಪ್ರಾರಂಭ, ಈಗಂತೂ ಏನಾಗಲಿಕ್ಕಿಲ್ಲ, ಮುಂದಿನ ದಿನಗಳಲ್ಲಿ ಭಾಳ ದೊಡ್ಡದಾದಂಥ ಗಂಡಾಂತರ ಆಗಬಹುದಾ, ಅನಾರೋಗ್ಯ ಉಂಟಾಗಬಹುದಾ, ನಿಜಕ್ಕೂ ಈ ರೀತಿಯ ನೀರು ಬರುತ್ತಾ, ಈ ರೀತಿಯದಾದಂಥ ನೂರೆಂಟು ಆಲೋಚನೆಗಳು ಯಾವುದೇ ಮನುಷ್ಯನಿಗೆ ಬರಲಿಕ್ಕೆ ಸಾಧ್ಯ ಉಂಟು. ಅಂಥದ್ದೊಂದು ಹೇಳಿಕೆಯನ್ನು ಅರವಿಂದ್ Kejriwal ಇದ್ದಕ್ಕಿದ್ದ ಹಾಗೆ ಬಹಿರಂಗವಾಗಿ ವಿಡಿಯೋ ಮೂಲಕ ದಿಲ್ಲಿಯಲ್ಲಿ ಹರಿಬಿಡ್ತಾರೆ. ಯಾವಾಗ ಈ ರೀತಿಯಾದಂಥ ಹೇಳಿಕೆ ಬರುತ್ತೋ ತಕ್ಷಣದಲ್ಲಿ ಕಾರ್ಯಪ್ರವೃತ್ತರಾಗಿಬಿಡ್ತದೆ ಭಾರತೀಯ ಜನತಾ ಪಾರ್ಟಿಯ ಸೆಲ್. ಅವರು ಹೋಗಿ ನೇರವಾಗಿ ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಮಾಡ್ತಾರೆ.
ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಮಾಡಿ ಈ ರೀತಿಯಾದಂಥ ಸುಳ್ಳು ಸುದ್ದಿಯನ್ನು ಇವರು ಹರಡಿಸ್ತಾ ಇದ್ದಾರೆ, ತನ್ಮೂಲಕ ಎರಡು ರಾಜ್ಯಗಳ ಸುಮಧುರ ಬಂದ ಬಾಂಧವ್ಯಕ್ಕೆ ಭಾಳ ದೊಡ್ಡದಾದಂಥ ಚ್ಯುತಿಯನ್ನು, ಲೋಪವನ್ನು ತರ್ತಾ ಇದ್ದಾರೆ, ಕಂಟಕಪ್ರಾಯರಾಗಿದ್ದಾರೆ, ಇದು ಚುನಾವಣಾ ನೀತಿ ಸಂಹಿತೆಯ ಉಲ್ಲಂಘನೆ, ಆದ್ದರಿಂದ ಅರವಿಂದ್ ಕೇಜ್ರಿವಾಲ್ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ. ಆಮೇಲೆ ಈಗ ಹರಿಯಾಣ ಸರ್ಕಾರದ ಮೇಲೆ ಇರುವಂಥ ಆರೋಪ, ಹರಿಯಾಣ ಸರ್ಕಾರ ಯಾವಾಗ ಈ ರೀತಿಯಾದಂಥ ಹೇಳಿಕೆಯನ್ನು ಕೇಳುತ್ತೋ ತಕ್ಷಣದಲ್ಲಿ ಅರವಿಂದ್ ಕೇಜ್ರಿವಾಲ್ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡುತ್ತೆ. ಹರಿಯಾಣದ ಮಂತ್ರಿ ವಿಪುಲ್ ಗೋಯಲ್ ಹೋಗಿ ಸಿ ಜೆ ಎಂ ಹತ್ರ, ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಮುಂದೆ ಹೋಗಿ ಒಂದು ಕೇಸನ್ನು ಲಾಡ್ಜ್ ಮಾಡ್ತಾರೆ. Disaster management act D two one fifty four ಪ್ರಕಾರ ಇವ್ರ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಬೇಕು ಅಂತ ದಾಖಲು ಮಾಡಲಾಗತ್ತೆ. ಇದಾದಮೇಲೆ ಚುನಾವಣಾ ಆಯೋಗ ನೋಟಿಸ್ ಕೊಡುತ್ತೆ ಅರವಿಂದ್ ಕೇಜ್ರಿವಾಲ್ಗೆ. ಅದು ಹೇಳುತ್ತೆ, ನೀವು ಈ ರೀತಿಯಾಗಿ ವಿಷಪ್ರಾಶನ ಮಾಡಿದ್ದಾರೆ ಯಮುನಾ ನದಿಯಲ್ಲಿ ಹರಿಯಾಣ ಸರ್ಕಾರ ಅಂತ ಹೇಳಿಕೆಯನ್ನು ಕೊಟ್ಟಿದ್ದೀರಿ, ಇದ್ರ ಇದರ ಬಗ್ಗೆ ನಿಮ್ಮ ಹತ್ರ ದಾಖಲಾತಿಗಳಿದ್ದರೆ ಇಪ್ಪತ್ತೊಂಬತ್ತನೇ ತಾರೀಕು ರಾತ್ರಿ ಎಂಟು ಗಂಟೆಯ ಒಳಗಾಗಿ ನಮ್ಮ ಹತ್ತಿರ ದಾಖಲಾತಿಗಳನ್ನು ಕೊಡಬೇಕು, ಇದು ನಿಜವೇ ಆಗಿದ್ದಲ್ಲಿ. ಇಲ್ಲದೆ ಹೋದರೆ ನಿಮ್ಮ ಮೇಲೆ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಬೇಕಾಗತ್ತೆ. ಇದು ಚುನಾವಣಾ ನೀತಿ ಸಂಹಿತೆಯ ಉಲ್ಲಂಘನೆಯಾಗಿದೆ, ಕೋಮುದ್ವೇಷವನ್ನು ಹೆಚ್ಚಿಸುವಂಥ ಹೇಳಿಕೆಯಾಗಿದೆ, ಎರಡು ರಾಜ್ಯಗಳ ಸಂಬಂಧದ ಮಧ್ಯೆ ಬಿರುಕು ಬಿಡುವಂಥ ವಿಷಯವಾಗಿದೆ. ಆದ್ದರಿಂದ ನಿಮ್ಮ ಮೇಲೆ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಬೇಕಾಗತ್ತೆ. ಈ ರೀತಿ ಸುಳ್ಳು ವದಂತಿಯನ್ನು ಹಬ್ಬಿಸಿದರೆ ಮೂರು ವರ್ಷದ ಜೈಲು ಶಿಕ್ಷೆ ಇದೆ ಅಂತ ನೋಟಿಸನ್ನು ಕೊಡ್ತಾರೆ. ಇನ್ನು ಮೂರು ವರ್ಷದ ಜೈಲು ಶಿಕ್ಷೆಗೆ ಒಳಗಾಗಲಿರುವ ಆ ಕೇಸ್ ನಡೆದದ್ದೇ ಆದರೆ ಅರವಿಂದ್ ಕೇಜ್ರಿವಾಲ್ ಯಾವುದೇ ರೀತಿಯ ಉತ್ತರವನ್ನು ಚುನಾವಣೆಗೆ ಕೊಡಲಿಕ್ಕೆ, ಆಯೋಗಕ್ಕೆ ಕೊಡಲಿಕ್ಕೆ ಸಮರ್ಥರಾಗಿರೋದಿಲ್ಲ, ಯಾವುದೇ ಉತ್ತರವನ್ನು ಅವರು ಕೊಡೋದಿಲ್ಲ. ಸಂದೀಪ್ ದೀಕ್ಷಿತ್ ಬರ್ತಾರೆ ಅಷ್ಟೊತ್ತಿಗೆ ಕಾಂಗ್ರೆಸ್ಸಿನಿಂದ. ಅವರು ಹೇಳ್ತಾರೆ, ಈ ರೀತಿಯ ಸುಳ್ಳು ವದಂತಿಯ ಮೂಲಕವೇ ಇವರು ಇಷ್ಟು ವರ್ಷ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ, ಇವರು ತಾವು ಹೇಳಿದಂಥ ಈ ಸುಳ್ಳನ್ನು ಈಗ ಸಾಬೀತುಪಡಿಸಬೇಕು, ಇಲ್ಲದೆ ಹೋದರೆ ದಿಲ್ಲಿಯ ಜನರೆದುರಿಗೆ ಕ್ಷಮೆಯನ್ನು ಕೇಳಬೇಕು. ಏಕೆಂದರೆ ಜನರಲ್ಲಿ ಈ ರೀತಿಯಾದಂಥ ಸುಳ್ಳು ವದಂತಿಯ ಮೂಲಕ ಜನರಲ್ಲಿ ಗಾಬರಿಯನ್ನು, ಆತಂಕವನ್ನು ಹುಟ್ಟಿ ಹಾಕಿದ್ದಾರೆ. ನರೇಂದ್ರ ಮೋದಿಯವರು ತಕ್ಷಣದಲ್ಲಿ ಪ್ರತಿಕ್ರಿಯೆಯನ್ನು ನೀಡ್ತಾರೆ. ನರೇಂದ್ರ ಮೋದಿ ಹೇಳ್ತಾರೆ, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ನೀರನ್ನು ಕೊಡುವುದು ಅಂದರೆ ನಮ್ಮಲ್ಲಿ ಧಾರ್ಮಿಕವಾದಂಥ ವಿಚಾರ, ಸೇವೆ ಅಂತ ಪರಿಭಾವಿಸ್ತೇವೆ. ನೀರು ಅನ್ನುವುದು ಕೇವಲ ಪ್ರಕ್ರಿಯೆಯಲ್ಲ, ಅದು ದೈವ ಸಮಾನವಾದದ್ದು. ಅಂಥದ್ದರಲ್ಲಿ ಈ ರೀತಿಯಾದಂಥ ರಾಜಕೀಯ ಮಾಡ್ತಾ ಇರುವಂಥ ಅರವಿಂದ್ ಕೇಜ್ರಿವಾಲ್ಗೆ ದಿಲ್ಲಿಯ ಜನ ಬುದ್ಧಿ ಕಲಿಸ್ತಾರೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.